ಏನ್ರಿ ಎಲ್ಲ ಘನ ಮಾಡ್ಕೊ ಊಟ ಮಾಡ್ಕೊ ಹೋದ್ರಲ್ಲ, ಎಲ್ಲರಿಗೂ ಭಾರಿ ಇಷ್ಟ ಆತಂತ ಕಾಣ್ತಿದೆ.
ಹೌದ್ ಕಣೆ, ಎಲ್ರೂ ಗಾನ ಮಾಡ್ಕೊ ತಿನ್ಕೊ ಹೋದ್ರು, ಅದೊಂದೇ ಖುಷಿ ನೋಡು. ಹುಸ್ವೆ ಆತದೆ ಕಣೆ ಸುಶೀಲ, ಹೋಗು. ಮಕ್ಳೆಲ್ಲ ಎತ್ಲಾಗ ಹೋದ್ರೆ ಏನೇನ, ಆಗ್ಲಿಂದ ಹಸು ಹಸು ಅಂತ ಹೇಳ್ತಾ ಇದ್ರಪ್ಪ, ಎತ್ಲಾಗ ಹೋದ್ವೆ?
ಇವರೆಲ್ಲ ಊಟಕ್ ಬಂದ್ರಲ್ಲ, ಅಕ್ಕಿ ಎಲ್ಲ ಹೋಗಿ ಆಟ ಆಡ್ಕೊಂತ ಇರ್ಬೇಕು. ಪಾಪ ಪುಟ್ಟಿ ಅಂತೂ ಕೇಳದೆ ಬ್ಯಾಡ, ಹೊಸು ಅಮ್ಮ ಹೊಸು ಅಂತ ಹೇಳ್ಕೊಂಡ ಒಂದ್ ನಾಲ್ಕೈದು ಸತಿ ಬಂದು ಹೋತೇನ ನೋಡಿ. ಪಾಪ ಕರ್ಕೊಬತ್ತೀನ ಲಗುನೆ?
ಆತ್ ಕಣೆ ಹೋಗು, ಲಗುನ್ ಕರ್ಕುವ. ನಂಗಂತೂ ಸುಸ್ತಾಗಿ ಹೋಗ್ಯದೆ, ಊಟ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಸಾಕಾಗ್ಯದ್ ನೋಡು.
ಹ್ಞೂ ಸರಿ ಆತು, ಕರ್ಕೊಬತ್ತೀನಿ. ಟೈಮ್ ನೋಡ್ರೆ ಒಂದ್ ಮೂರ್ ಆತೇನಂತ ಕಾಣ್ತದೆ. ಈಗ ಊಟ ಸೇರೋದಷ್ಟೇ ಬಿಡಿ.
ಹೌದ್ ಕಣೆ, ಕಡುಬು ತಿನ್ನೋದ್ರೊಳಗೆ ಹೊಟ್ಟೆ ತುಂಬ ಹೋತದೇನ. ಹೋಗು, ನಿಮ್ ಮಕ್ಕಳನ್ನ ಲಗುನ್ ಕರ್ಕೊಬ ಹೋಗು.
ಹಾ ಸರಿ ಆತು. ಪುಟ್ಟಿ ಅಕ್ಕ, ನನ್ನ ಹೋಟೆಲಂತೂ ಇಲ್ಲಿ ಓಡಾಡ್ದಂಗ ಆತೇ ಇದೆ. ಎಂತ ಕಣೆ, ಬಂದವರು ಇನ್ನೂ ಹೋಗಲ್ಲ ಹಂಗಾದ್ರೆ? ಹೌದ್ ಕಣೆ ತಮಣಿ, ನಂಗೂ ಹಂಗೆ ಆಗಿದೆ. ಎಷ್ಟ್ ಸತಿ ಆತು ಗೊತ್ತಾ, ಅಡ್ಗೆ ಕಾಣೆ ಬದಿ ಹೋಗೋಗ್ ಬಂದು ಸಾಕಾಗೋಯ್ತು ನಂಗೆ. ಎಂತ ಬಂದವರೆಲ್ಲ ಪೂರಾ ಖಾಲಿ ಮಾಡ್ಕೊಂಡೇ ಹೋಗ್ತಾರ ಏನಪ್ಪ, ನಮ್ಗೂನು ಇಲ್ದೆ. ಅದ್ರಾಗೂ ಕುಯ್ಸ್ಕೊ ಬಂದಿದ್ ಎರಡು ಕೋಳಿ ಅಂತ ನಮ್ಗೆಲ್ಲ ಇರೋದೇನ ತಮಣಿ? ಎಂತದ ಏನಪ್ಪ, ನಂಗಂತೂ ರಾಸಿ ಬೇಕು. ಇವತ್ತೊಂದಿನ ರಾಸಿ ತಿನ್ನವ. ನಂಗೂ ಅಷ್ಟೇನೆ ರಾಸಿ ಬೇಕು. ಆಗ್ಲಿಂದ ಹೋಗ್ಬತ್ತಾ ಇದೀನಿ. ಅಮ್ಮದ್ರಾಗೂ ಇವತ್ತು ಹೊಲ್ಸಿ ಮೇಲೆ ಕೊಟ್ಟೆ ಕಡ್ಬು ಮಾಡೋದು ಗೊತ್ತಾ, ನಾ ಹೇಗ್ ಮಾಡಿಸ್ಕೊಂಡಿನಿ. ಹೌದಾ, ನಂಗೂ ಒಂದ್ ಕೊಡೆ. ಹ್ಞೂ ಆತು ಕೊಡ್ತೀನಿ. ಅಮ್ಮ ಎಷ್ಟ್ ಮಾಡೋದಂತ ಗೊತ್ತಿಲ್ಲ, ಎಷ್ಟ್ ಮಾಡೋದಂತ ನೋಡ್ಕೊಂಡ ಸಾಮ ಅರ್ಧ ಆತ. ಎರಡು ಮಾಡ್ರೆ ನಿಂಗೊಂದು ನಂಗೊಂದು, ನಾಲ್ಕ್ ಮಾಡ್ರೆ ನಿಂಗೆ ಎರಡು ನಂಗೆ ಎರಡು. ಹ್ಞೂ ಸರಿ ಆತು ತಮಣಿ. ಮತ್ತೆ ನಿಂಗೆ ಮತ್ ಮೆತ್ತಗಿನ ಪೀಸ್ ಎಲ್ಲ ಹಾಕಿದ್ರೆ ನಂಗ್ ಹಾಕ್ಬೇಕಾತ? ನಾ ಎಲ್ಬಿನ್ ಪೀಸ್ ಎಟ್ಟು ನಿಂಗ್ ಹಾಕ್ತೀನಿ ಹೆಕ್ಕಿ. ಓ ಮೆತ್ತಗಿನ್ ಸಿಕ್ಕಿದ್ರೆ ನಿಂಗೆ ಹಾಕ್ತೀನಿ ನಾನು, ಮತ್ತೆ ಎಂತ ಒಗ್ಯಲ್ಲ, ನಿಂಗೆ ಹಾಕ್ತೀನಿ. ಗೊತ್ತಗಂಡ ಎಲ್ಬಿನ್ ಪೀಸ್ ಸಿಕ್ಕಿದ್ರೆ ನಂಗ್ ಹಾಕು, ಒಗ್ಯಕ್ಕನಾಕಾಗ್ತದೆ. ಹ್ಞೂ ಸರಿ ಆತು, ಹಂಗೆ ಮಾಡೋಣ. ತಮಣಿ, ಅಮ್ಮ ಬತ್ತಾದಳೆ, ಉಣ್ಣ ಕರಿಯಕ್ಕೆ ಇರ್ಬೇಕು. ಅಯ್ಯಪ್ಪ, ಈಗಾದ್ರೂ ಬಂತಲ್ಲ.
ಮಕ್ಕಳ ಇಲ್ಲದಿರ ನೀವು ಎಲ್ಲ ಕಡೆ ಹುಡ್ಕೊಂಡ್ ಬಂದೆ ಗೊತ್ತಾ? ಬನ್ನಿ ಊಟ ಮಾಡೋಣ. ಅಮ್ಮ ಹೊಟ್ಟೆಲೆಲ್ಲ ಇಲಿ ಓಡಾಡ್ದಂಗ ಆತೆ ಇದೆ ಗೊತ್ತಾ? ಟೈಮ್ ನನ್ನಂದಾಜು ಒಂದ್ ಐದು ಗಂಟೆ ಆತೇನಪ್ಪ. ಹಸುವೆ ಆಗ್ ಬೇಡ. ಹೋಗ ಮಂಗ ಹುಡ್ಗ, ಮೂರ್ ಗಂಟೆ ಆಗಿದೆ ಅಷ್ಟೇ. ಎಲ್ಲರ ಮನೇಲಿ ಈಗ ಊಟ ಮಾಡ್ತಾ ಇದ್ದಾರೆ. ನಂಗಂತೂ ಹಸುವೆ ಆಗಿ ತಲೆ ಸುತ್ತ ಬಂದಂಗೆಲ್ಲ ಆತಿ ಇದೆ. ನಿಂಗ್ ಬೇಡ, ಬೆಳಗು ಹನ್ನೊಂದು ಗಂಟೆಯಿಂದ ತಲೆ ಸುತ್ತಾನೇ ಇದೆ. ಅಮ್ಮ ಎಂತ ಹೋದ್ರಾ? ಎಲ್ರು ಊಟ ಮಾಡ್ಕೊ ಹೋದ್ರೇನೆ? ಹೌದ್ ಮಗ್ನೆ, ಎಲ್ರು ಊಟ ಮಾಡ್ಕೊ ಹೋಗ್ಯಾರೆ. ಎಲ್ಲರಿಗೂ ಖುಷಿ ಆಗ್ಯದ ಮಾತ್ರ, ದನಾಕ್ ಆಗ್ಯದಂತ ಊಟ ಮಾಡ್ಕೊ ಹೋಗ್ಯಾರ ನೋಡು. ಅಮ್ಮ ನಮ್ಗೆಂತ ಇರೋದಾ? ಪೂರಾ ಖಾಲಿ ಮಾಡ್ಕೊಂಡೇ ಹೋದ್ರಾ? ಸಿ ಬಾಲೆ ಎಂತ ಮಾತಾಡ್ತೀಯ? ಆ ಮತ್ತೊಂದ್ಸತಿ ಹಂಗೆಲ್ಲ ಮಾತಾಡಿದ್ರೆ ಮತ್ ಮನೆಗ್ ಬರೋರು ಬರಲ್ಲ ನೋಡು. ಪಾಪ ಬಂದ್ಕು ಊಟ ಮಾಡ್ಕೊ ಹೋಗಿರೆ ಹಂಗೆಲ್ಲ ಒಂಥರ. ನಿನ್ ಮಾತ್ ಕೇಳಿಸ್ಕೊಂಡ್ರೆ ಮತ್ತೊಂದ್ ವರ್ಷ ಬರಲ್ಲ. ಅಯ್ಯಪ್ಪ ಎಂತ ಹಂಗ್ ಮಾಡ್ತೀಯ ಮರತಿ? ಎಂತ ನಮ್ಗಿರೋದ ಅಂತ ಕೇಳ್ದೆ ನಾನು. ಎಂತ ಊಟ ಮಾಡಿ ತಪ್ಪಾತು ಅಂತ ಅನ್ನ ನಮ್ಗಿರೋದ ಅಂತ ಕೇಳ್ದೆ. ಒದ್ನ ಕೇಳ್ಬಾರ್ದ ನೋಡೋಣ. ಅಮ್ಮ ನಮ್ಗಿರೋದಲ್ಲೇನೆ, ನಾ ರಾಸಿ ಊಟ ಮಾಡಮ ಇವತ್ತು. ನಂಗೆ ಗುಟ್ಟಿ ಗುಟ್ಟಿ ಪೀಸೆ ಹಾಕ್ಬೇಕು ಎಲ್ ಬಂದ. ಹೇಳದ್ ನೋಡ್ರೆ ಇಬ್ರು ಅಕ್ಕ ತಮ್ಮ ಎಷ್ಟು ತಿಂದು ಕೆಡುತ್ತಾರೇನೋ ಅನ್ಬೇಕು. ಆಮೇಲೆ ಹಾಕಿದ್ರ ಹೂವ ಕೋಳಿ ಹೆತ್ದಂಗ್ ಮಾಡೋದಿಲ್ಲ. ನೋಡ್ತೀನಿ ತಾಡ್ಕೊಂಡು ಎಷ್ಟು ಊಟ ಮಾಡ್ತೀರಂತ. ಆಯ್ತು, ನಿಮಗ್ ಬೇಕಾಗಿದ್ದೆ ಹಾಕ್ತೀನಿ, ಬನ್ನಿ. ಏನ್ರಿ ಅದ್ಗೆಮ್ಮ ಊಟ ಆತೇನ್ರಿ? ಶಾಂತ ಇಲ್ಲ ಕಣೆ, ಊಟ ಮಾಡಕ್ಕೆ ಮಕ್ಕಳನ್ ಕರ್ಕೊ ಹೋಗೋಣ ಅಂತ ಬಂದೆ. ನಿಮ್ದೆಲ್ಲ ಆತೇನಲ್ಲ? ಗಂಟೆ ಮೂರು ಆತಲ್ಲ. ನಮ್ದಂತೂ ಈಗ ಆತು ಮರ್ರ. ಬರೀ ಕೈ ತೊಳೆಯೋಣ ಅಂತ ಬರ್ತಾ ಇದ್ದೆ, ನೀವು ಕಂಡ್ರಿ. ಎಂತೆಂತ ಮಾಡಿರಿ? ಹಬ್ಬ ಜೋರೇನಾ? ಎಂತ ಮಾಡ್ಲಿ ಕಣೆ, ನಮ್ಮಲ್ಲವರು ಕೋಳಿ ಕೊಯ್ಸ್ಕೊ ಬರೋದೇ ಲೇಟ್ ಆಗೋಯ್ತು. ಜನ ರಾಸಿ ಅಂತಾನೆ ಇವತ್ತು. ಎಂತ ಮಾಡ್ಲ, ಕೊಡುಗು ಅನ್ನ ಮತ್ತೆ ಕೋಳಿ ಸಾರು ಅಷ್ಟೇನೆ. ಮತ್ತೆ ಎಂತ ರಾಸಿ ಮಾಡಕ್ ಹೋಗಲ್ಲ. ನಮ್ಮಲ್ಲೂ ಅಷ್ಟೇ ಕಣ್ರಿ, ಕಡುಬು ಮಾಡಿದ್ರ ಹಂಗೆ ಮಸಾಲೆರ್ದ ಸಾರನ್ ಮಾಡಿದ್ರು ಅಷ್ಟೇನೆ. ಮತ್ತೆ ಎಂತ ಮಾಡೋದು? ಮತ್ತೆ ನೆಂಟ್ರೆಲ್ಲ ರಾಸಿ ಏನ ನಿಮ್ಮನೆಗೆ? ಇದೇ ನಮ್ಮವೇ, ಮತ್ ಹೊರಗಡೆ ಯಾರು ಬರ್ಲ. ಬತ್ತೀನಂತ ಹೇಳಿದ್ರ ಯಾರು ಬರ್ಲಪ್ಪ. ನೋಡ್ಬೇಕು ರಾತ್ರಿಗಾದ್ರೂ ಬರ್ತಾರ ಅಂತ. ಉಣ್ಣಕ್ಕೆ ಎರಡೂವರೆ ಆತಲೇನ್ರಿ, ಹೊಕ್ಕೆ ಸಮ ಉಣ್ಣಕ್ಕೆ ಆಗಲ್ಲ. ಹಸುವೆ ಆದ್ಕೂ ಘನ ಉಣ್ಬೇಕಂತ ಹೋಗಿದ್ ನೋಡೆ. ಟೈಮ್ ಆಗೋತ, ಉಣ್ಣಕ್ಕೆ ಆಗಲ್ಲ ಸಮ. ಕಡುಬು ತಿನ್ಕೊಂಡು ಎದ್ಕು ಬಂದದೆ. ಟೈಮ್ ಮೀರ್ ಹೋದ್ಮೇಲೆ ಹಂಗೆ ಕಣೆ, ಊಟ ಮಾಡಕ್ ಆಗಲ್ಲ ಅದು. ನಮ್ಮಲ್ಲೂ ಅದೇ ಹಣೆ ಬರನೇ ಕಾಣ್ತದೆ ಈಗ, ನೋಡ್ಬೇಕು. ಆದ್ರೂ ಅತ್ತಿಗೆಮ್ಮ ಹಂಗಾರೆ ಊಟ ಮಾಡಿ ನೀವು ಆತ, ಟೈಮ್ ಆತಲ್ಲ ಮೂರು. ಆತ್ ಕಣೆ ಶಾಂತ. ಮಕ್ಕಳ ಬನ್ನಿ ಊಟಕ್ಕೆ ಹೋಗೋಣ, ಮೂರ್ ಗಂಟೆ ಆಗೋಗಿದೆ. ಬನ್ನಿ, ಅಪ್ಪಾಜಿ ಪಾಪ ಕುತ್ಕೋದಾರೆ, ಅವ್ರಿಗೂ ಊಟಕ್ಕೆ ಹಾಕಲ್ಲ ನಾನು. ಬನ್ನಿ ಲಗುನ ಹೋಗೋಣ. ಸರಿ ಆತು ನಡಿ ಹೋಗೋಣ.
ಸುಶೀಲಾ, ಲಘುನ್ ತಗೋಬ ಮರತಿ, ಹಸುವೆ ಆಗ ಜೀವ ಹೋದಂಗಾತಿ ಅದೇ.
ಆತ್ ಮರ ತಗೋಬತ್ತೀನಿ, ಮಕ್ಕಳಿಗಿಂತ ನಿಮ್ದೇ ಜಾಸ್ತಿ ಆಗೋಗಿದೆ.
ತಮಣಿ ಪುಟ್ಟಿ, ಗನ ಹಾಕು ಊಟ ಮಾಡಿ, ತಡ ಆತು ಅಂತ ಹೇಳ್ಕೊಂಡ ಹಂಗೆ ಎದ್ದು ಹೋಗ್ಬಿಡ್ಬೇಡಿ. ಗನ ಕಡುಬು ಅನ್ನ ಎಲ್ಲ ಹಾಕೊಂಡು ಊಟ ಮಾಡ್ಬೇಕು. ನಿಮ್ಗೆ ಯಾವ್ಯಾವ ತರ ಪೀಸ್ ಬೇಕು ಅಂತ ಅಮ್ಮನ ಹತ್ರ ಹೇಳ್ಕೊ ಹಾಕ್ಸ್ಕಣಿ.
ಹ್ಞೂ ಆತಿ ಅಪ್ಪಾಜಿ, ನಿಮ್ಗೆ ಅಂತಾರ ಮೆತ್ತಗೊಂಡ್ ಸಿಕ್ಕರೆ ನಂಗ್ ಕೊಡಿಯತಾ?
ಆತ್ ಮಗ್ನೆ, ಕೊಡ್ತೀನಿ.
ಅಮ್ಮ ನಂಗ್ ಕೊಟ್ಟೆ ಕಡ್ಕಡೆ, ಈ ಕಡ್ಬ್ಯಾಡ ನಿಂಗೆ. ಆತ್ ಬರೀತಿ, ನಿನ್ ಕೊಟ್ಟೆ ಕಡ್ಬಿ ತಗೋಬತ್ತೀನಿ. ಮಕ್ಕಳ ಊಟ ಮಾಡಿ. ಕೊಟ್ಟೆ ಕಡ್ಬೇಕು ಅಂತ ಹೇಳಿದಲ್ಲ, ಇಬ್ರಿಗೂ ಎರಡೆರಡು ಹಾಕಿನ್ ನೋಡಿ. ಒಬ್ಬೊಬ್ರಿಗೆ ಎರಡೆರಡು ಮಾಡಿಯಾ? ಘನ ಕಾತ್ ಕಣೆ.
ಊಟ ಮಾಡಿ.
ഞം ഞം ഞಂ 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 ഞಂ
ಹ್ಮ್.
ഞಂ ഞಂ ഞಂ. ಅಮ್ಮ ಸಾರ್ ಮಾತ್ರ ಭಾರಿ ಘನಕ್ಕಾಗಿದೆ, ಮಸ್ತಾಗಿದ್ ಮಾತ್ರ. ನಂಗೆಲ್ಲ ಮೆತ್ತಗನ್ ಪೀಸೆ ಬಿದ್ದ ಕಣೆ. ಹೌದ್ ಕಣೆ ಅಮ್ಮ, ಸಾರ್ ಘನಾಕಾಗಿದೆ.
ಸುಶೀಲಾ, ಸಾರು ಒಂದ್ ಸ್ವಲ್ಪ ಮಾತ್ರನೇ ಖಾರ ಆಗ್ಬೇಕಾಗಿತ್ತು ಕಣೆ.
ಅಲ್ಲ ಈ ಗಂಡ್ಸು ಎಂತ ಖಾರ ತಿನ್ನೋದು? ಬಂದವರೆಲ್ಲ ಖಾರ ಆತು ಅಂತ ಹೇಳ್ತಾ ಇದಾರೆ, ಮತ್ತೆ ಖಾರ ಮಾಡ್ಬೇಕಾಗಿತ್ತಂತೆ. ಜಾಸ್ತಿ ಖಾರ ಮಾಡಕ್ ಹೋದ್ರೆ ಮಕ್ಕಳು ತಿನ್ನಲ್ಲ. ಹೊಚ್ಚ ಹದ ಮಾಡೇನ್ ನಾನು. ಹೌದ್ರಿ ಅಪ್ಪಾಜಿ, ಸಮ ಆಗ್ಯದ ಖಾರ.
ಏನಪ್ಪ, ನನ್ನ ಬಾಯಿಗೆ ಖಾರ ತಾಗಲ್ಲ, ಆದ್ರೆ ಸಾರ್ಗನಕ್ಕಾಗಿದೆ, ಕಂಪಾಗಿದೆ. ಎರಡಿದ್ವಲ್ಲ ಕೋಳಿ ಮಾತ್ರ ಭಾರಿ ಮಸ್ತ್ ಇತ್ತು ಕಣೆ. ಎಲ್ರು ಹೇಳ್ತಾ ಇದ್ರು, ಭಾರಿ ಬಲ ಇತ್ತು ಕೋಳಿ ಮಾತ್ರ. ಗನಾಕಾಗಿದೆ ಸಾರು, ಮೆತ್ತಗನ್ ಪೀಸಿ ರಾಸಿ ಇದ್ವು. ಮಕ್ಳಿಗೆ ಹಾಕಿಯಲ್ಲ.
ಹಾಕಿನ್ಕೊಂಡ್ರಿ ಪುಟ್ಟಿ ಒಂದೇ ಮೆತ್ತಗನ್ ತಿನ್ನೋದು, ತಮಣಿ ಅಂತೂ ನಿಮ್ಮಂಗೆ ಗಟ್ಟಿದೇ ತಿನ್ನೋದು.
ಸುಶೀಲಾ, ರಮೇಶ್ ಅಣ್ಣ ಹೇಳ್ದಂಗೆ ಬದಿಗೊಂದ್ ಹನಿ ಇದ್ದಿದ್ರು ನೋಡು, ಊಟ ಗನಾಕ್ ಹೋತಿತ್ತು ಅಲೇನೆ.
ಹೇಳ್ತೀನೀಗ, ತ್ಯಾಪನ ಊಟ ಮಾಡ್ಕೊ ಹೋದ್ರೆ ಸಮ ಆತು. ಅದು ಇದು ಅಂತ ಅಂದ್ರೆ ಬೈಸ್ಕೊ ಹೋಗ್ತೀರಿ ಈಗ.
ಹಾತ್ ಮರೆತಿ, ಅದ್ಕೆಂತ ಆತರ ಸಿಟ್ಟು ಮಾಡ್ಕತೀಯ ನೀನು? ಊಟ ಮಾಡು.
ನಮ್ ಪುಟ್ಟಿ ಮಾತ್ರ ಬಿಡುವಿಲ್ದಿದ್ದಂಗ್ ಹೋಗ್ಸ್ತೇ ಅದೆ. ಹೊಸ್ವೆ ಆಗ್ ಬ್ಯಾಡ ಗೊತ್ತಾ?
ಸುಶೀಲಾ, ಕಡುಬು ತಿನ್ನೋದ್ರಾಗೆ ಸಾಕಾತದೇನ, ಇನ್ನ ಅನ್ನ ಊಟ ಮಾಡ್ದಂಗಾತು.
ಹೌದ್ರಿ ಅಪ್ಪಾಜಿ, ಊಟ ಮಾಡ್ದಂಗಾತು, ಕಡ್ಬೆ ಸಾಕೇನಂತ ಕಾಣ್ತದೆ.
ಮಕ್ಕಳ ನೋಡ್ರ ನೋಡ್ರ, ಕಡುಬೆ ಸಾಕಿನ ಇನ್ನು ಊಟ ಸೇರಲ್ಲ, ಟೈಮ್ ಆಗಿ ಹೋತು ಅನ್ಕೊಂಡ ಪೂರಾ ಕಡುಬು ಇಳಿಸಿ ಅನ್ನ ಬೇರೆ ಇಷ್ಟ ಹಾಕೊಂಡ್ರಿಲ್ಲ ನಿಮ್ಮ ಅಮ್ಮ.
ಹೌದಪ್ಪ, ನಮ್ಗೆ ಹೇಳಿ ಹೇಳಿ ನೋಡು ನಮ್ಮ ಅಮ್ಮ ಬಾರ್ಸೋದು. ತ್ಯಾಪನ್ ತಿಂದ್ರೆ ಸಮಾತೀಗ, ಉಣ್ಬೇಕಾದ್ರೆ ಹಂಗೆಲ್ಲ ಕಣ್ಣು ಹಾಕ್ಬಾರ್ದು. ನಂಗ್ ಬೇಕಂತ ನಾ ಹಾಕಣೇನಪ್ಪ, ನೀವು ಹಾಕೊಳ್ಳಿ, ಬೇಡ ಅಂತಂದ್ರೆ ಯಾರು?
ಆತ್ ಮರೀತೀನಿ, ತಿನ್ನ.
ನಂದಿನ್ನು ಕಡುಬು ಮುಗಿಲ್ಲ, ಇನ್ನು ಅನ್ನ ಊಟ ಮಾಡೋದು ಎಲ್ಲಾತು. ಇದೇ ಸಾಕ್ ಸಾಕಾಗಿ ಹೋಗಿದೆ.
ನನ್ನ ಅಂದಾಜು ನಿಮ್ ಹೊಟ್ಟೆಲಿರೋ ಮುಸಿನ ಸಮ ಕೆಲಸ ಮಾಡಲ್ಲ ಅಂತ ಕಾಣ್ತಿದೆ. ನನ್ ಸಮ ಕೆಲಸ ಮಾಡ್ತದಪ್ಪ. ಆತ್ ಮರೀತಿ, ನೀ ಊಟ ಮಾಡು. ನಮಗ್ ಸಾಕು ಕಡ್ದ್ ಮಾತ್ರ. ರಾತ್ರಿ ನೋಡೋಣ ಊಟ ಬೇಕಾದ್ರೆ. ಎಂತಾರು ಮಾಡ್ಕೊಳ್ಳಿ ನೀವು, ನಾನಂತೂ ಅನ್ನ ಊಟ ಮಾಡ್ತೀನಪ್ಪ. ಓಯ್ ಗಣಕದೀರಾ, ಊರ್ ಹಬ್ಬದ ವಿಡಿಯೋ ಎಲ್ಲ ನೋಡ್ರಲ್ಲ? ಆ, ಅಷ್ಟ ಐದ್ ವಿಡಿಯೋ ಹಾಕಿ ನೋಡಿ ಊರ ಹಬ್ಬದ್ದು. ಎಲ್ಲ ವಿಡಿಯೋನು ಇಷ್ಟ ಆಯ್ತು ಅನ್ಕೊಂಡಿನಿ. ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ ಆತಾ. ಎಲ್ಲ ವಿಡಿಯೋನ ನೋಡ್ಕೊ ಬನ್ನಿ. ಯಾವ್ದಾದ್ರು ಒಂದ್ ವಿಡಿಯೋ ತಪ್ಪೋಗಿದ್ರೆ ಅದ್ನ ನೋಡಿ ಆತಾ ಗಣಕಿರೋದು. ಮತ್ತೆ ನಿಮ್ ಫ್ರೆಂಡ್ ಜೊತೆಗೆಲ್ಲ ಶೇರ್ ಮಾಡಿ. ಹಂಗೆ K S Kannada cartoon channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮರ್ರಾತ. ಬತ್ತೀವಿ.